ವಿಷಯ ಬಿಡುವ, ಇದ್ದವರನ್ನು ಉಳಿಸಬೇಕು ಅಂತ ಮನಸ್ಸುಂಟ? ಬಿಡು
ನೋಡು.
ಬಿಡು.
ಬಿಡು ಬಿಡು
ಆ
ಭಕ್ತಿ
ಒಡಮಡುತ್ತ
ಪಡೆದವಳ
ಆ ಜಡಜ ಪೀಠನ
ಬಿಡು
ಜಿಯ
ರಕ್ತಬೀಜ.
ಈ ಇಳಿ ವಯಸ್ಸಿನಲ್ಲಿ ಪ್ರಾಯ ಹೋದ ಮೇಲೆ ನಿನಗೆ ಮದುವೆ ಆಗಬೇಕು ಅಂತ ಹಂಬಲ ಹುಟ್ಟಿತು.
ಅ
ಸರ್ವೇಶ್ವರಿ ಅಂತ ನಾವು ಪೂಜಿಸುವ ಅವಳನ್ನು ಹೆಣ್ಣು ಅಂತ ಭಾವಿಸಿ ಮದುವೆ ಆಗುವುದಕ್ಕೆ ಹೊರಟೆ.
ಅ
ಇರ್ಲಿ, ನಿನ್ನ ಇಚ್ಛೆಯ ಪ್ರಕಾರ ಮದುವೆ ಆಗುವ ಅಂತ ಇಟ್ಟುಕೊಳ್ಳೋಣ.
ಅ
ಈ ಮದುವೆ ಅಂತ ಹೇಳಿದ್ರೆ ಎಂತದ್ದು? ಜೀವನದಲ್ಲಿ ಒಮ್ಮೆ ಬರುವುದು ಪ್ರಭು. ಈ ಮದುವೆ ಶುಭ ಕಾರ್ಯ ಸಮಾರಂಭ ಜೀವನದಲ್ಲಿ ಒಮ್ಮೆ ಬರುವುದು.
ಅ
ಆವಾಗ ನಮ್ಮ ಮನಸ್ಸಿನಲ್ಲಿ ಇರುವುದೇನು?
ಏನು?
ನನ್ನ ಮದುವೆ ಚಂದ, ನಾನು ಮಾಡುವ ಕಾರ್ಯಕ್ರಮ ಚಂದ ಆಗಬೇಕು ಅಂತಾದ್ರೆ ತುಂಬಿದ ಸಭೆಯಲ್ಲಿ ಎಲ್ಲರೂ ಉಪಸ್ಥಿತರಿರಬೇಕು ಅಂತ ನಾವು ಭಾವಿಸ್ತೇವೆ.
ಅ
ಈಗ ನೀನು ಮದುವೆ ಆಗುವುದಕ್ಕೆ ಹೊರಟೆ.
ಅ
ಆ ಮೂಲಕವಾಗಿ ಧೂಮ್ರಾಕ್ಷ ಸತ್ತ, ಚಂಡಮುಂಡ್ರು ಸತ್ತು, ಅರವತ್ತು ಸಾವಿರ ಮಂದಿ ರಕ್ಕಸರು, ಅರವತ್ತು ಸಾವಿರ.
ಅ
ಆದ್ರೂ ಅವಳು ಒಲಿಯಲಿಲ್ಲ. ಇನ್ನು ಉಳಿದವರನ್ನು ಕಳುಹಿಸಿಕೊಡ್ತಿ, ನಿನಗೆ ಬೇಕಾಗಿ ಅವರು ಕೂಡ ಹೋಗಿ ಸಾಯ್ತಾರೆ. ಎಲ್ಲ ಹೋದ ಮೇಲೆ ನಿನ್ನ ಮದುವೆ ಯಾರು ನೋಡ್ಲಿಕ್ಕೆ ಪ್ರಭು? ಯಾರು ನೋಡ್ಲಿಕ್ಕೆ? ಅವರೆಲ್ಲ ಇದ್ದಾಗ ನೋಡಿ ನಿನ್ನ ಮದುವೆಯ ಸಂಭ್ರಮ ಕಾಣುವುದಕ್ಕೆ ಯಾರಿಗಾದ್ರೂ ಸಂತೋಷ ಆಗುವುದು. ಹಾಗಾಗಿ ಹೇಳ್ತೇನೆ, ಮೊದಲು ಇಷ್ಟ ನಿನ್ನ ಸಭೆಯಲ್ಲಿ ಇದ್ದದ್ದು ಜನ, ಹೌದಾ? ತುಂಬಿರ್ಲಿಲ್ವಾ? ನೋಡಿ ಎಷ್ಟು ಬಂದಿದ್ದಾರೆ.
ನಿನ್ನೆ ತುಂಬಾ ಜನ.
ನಿನ್ನೆ ವಿಷಯ ಬಿಡಿ, ಇವತ್ತು ಹೇಳುವುದು ನಾನು.
ಅದೇ ಇವತ್ತು ಯಾರು ಕಾಣುದಿಲ್ಲ ಅಂತ ಹೇಳು.
ಮೊದಲು ತುಂಬಿತ್ತು ಅಂತ. ಹಾಗಿದ್ರೆ ಇಷ್ಟು ಮಂದಿ ಹೋದದ್ದು ಹೇಗೆ? ನಿನ್ನ ತಪ್ಪು ನಿರ್ಧಾರದಿಂದ. ಅದಕ್ಕೆ ಹೇಳುದು ಬಿಡು ಮನದ ಮೂರ್ಖತೆ. ಆ ಮೂರ್ಖತೆಯನ್ನು ಬಿಡು, ನಿರ್ಧಾರವನ್ನು ಬದಲಿಸು. ನಾವು ಯಾವಾಗಲೂ ತುಂಬಿದ ಜನರನ್ನೇ ಕಾಣುವ. ಹಾಗಾಗಿ ಹೇಳ್ತೇನೆ, ಯಾರನ್ನು ತಾವಿಂದ ನೀನು ಭಾವಿಸ್ ಭಾವಿಸಬೇಕೋ ಅವಳನ್ನು ಹೆಂಡತಿಯಾಗುವವಳು ಅಂತ ನೀನು ಭಾವಿಸಿದ್ದಿ, ಅದು ಬೇಡ. ನಿನಗೆ ಯಾವುದರಲ್ಲಿ ಕಡಿಮೆ? ನಿನಗೆ ಹೆಣ್ಣಿನ ಸುಖ ಬೇಕಾ? ಸ್ವರ್ಗಲೋಕದಲ್ಲಿದ್ದಾರೆ ರಂಭಾದಿ ನಾರಿಯರು, ಭೂಲೋಕದಲ್ಲಿದ್ದಾರೆ ರಕ್ಕಸ ಸ್ತ್ರೀಯರು, ಪಾತಾಳದಲ್ಲಿದ್ದಾರೆ ಉರಗ ಕನ್ನಿಕೆಯರು. ಅವರು ನಿನಗೆ ಸುಖ ಕೊಡುವುದಕ್ಕೆ ಸಿದ್ಧರಾಗಿದ್ದಾರೆ. ಅವರ ಸುಖವನ್ನು ಪಡೆಯದೆ ಸುಖ ಕೊಡದೇ ಇದ್ದಂತಹ, ನಿನ್ನನ್ನು ಅಪೇಕ್ಷೆ ಮಾಡದೇ ಇದ್ದಂತಹ ಆ ಕದಂಬ ಕೌಶಿಕೆಯನ್ನು ಮದುವೆ ಆಗುತ್ತೇನೆ ಅಂತ ನೀನು ಹೋಗ್ತಿ, ಅದು ಬೇಡ. ನಿನಗೆ ಮಣ್ಣು ಬೇಕಾ? ಹದಿನಾಲ್ಕು ಲೋಕವೇ ನಿನ್ನಲ್ಲಿ ಉಂಟು. ಹೊನ್ನು ಬೇಕಾ? ಕುಬೇರನ ಭಂಡಾರವನ್ನೇ ಸೂರೆಗೊಳ್ಳುವಷ್ಟು ಶೋಣಿತದ ಅರಮನೆಯಲ್ಲಿ ಉಂಟು. ಅದೆಲ್ಲ ಇದ್ದಾಗಲೂ ಕೂಡ ಇನ್ನೂ ಕೂಡ ಅವಳು ಹೆಣ್ಣು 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 ಅಂತ ಹೇಳ್ತೀಯಲ್ಲ, ಬೇಡ ಪ್ರಭು. ಈ ಮನಸ್ಸಿನ ಮೌಢ್ಯತೆಯನ್ನು ಬಿಡು. ಜಡದ ಪೀಠ ಕೊಟ್ಟಂತಹ ಸೌಭಾಗ್ಯವನ್ನು ನಾವು ಬದುಕುತ್ತಾ ಅದರ ಸುಖವನ್ನು ಪಡೆಯಬೇಕು ಅಂತಾದ್ರೆ ಒಂದೇ ಒಂದು ಮಾತು ಹೇಳ್ತೇನೆ, ಇನ್ನು ಹೆಚ್ಚು ಮಾತಾಡುದಿಲ್ಲ.
ಯಾರು
ಯಾರನ್ನು ಹೆಣ್ಣುಂತ ಭಾವಿಸಿದ್ಯಾ ಅವಳು ಸರ್ವೇಶ್ವರಿ, ಅವರ ಕೈ ಹಿಡಿಯುವುದರ ಬದಲು ಕಾಲು ಕಾಲು. ಪ್ರಭು,
ಬಿಡು ಬಿಡು ನಿನ್ನ ಬೆಳಗಿನ ನುಡಿಯನ್ನು.
ನಾನು ಹೇಳುವುದೇ ಬಿಡುಮನದ ಮೂರ್ಖತೆಯನ್ನು.
ಇಷ್ಟರವರೆಗೆ ನೀನು ಮಾತನಾಡುವ ಯಾವುದೇ ಮಾತುಗಳು ನನಗೆ ಸತ್ಯವಾಗಲಿಲ್ಲ.
ಒಂದು ಅರ್ಥ ಆಗ್ಲಿಲ್ವಾ?
ಓಹೋ,
ಹಾಗಿದ್ರೆ ಮಾತಾಡುವುದು ಬೇಡ. ಒಂದು
ಯಾಕೆ ಸತ್ಯವಾಗಲಿಲ್ಲ ಗೊತ್ತುಂಟ ನಿನಗೆ?
ನಾವು ಮಾತಾಡಿದ್ದು ಪತ್ತೆ ಆಗ್ಲಿಲ್ಲ, ಅರ್ಥ ಆಗ್ಲಿಲ್ಲ ಅಂತಾದ್ರೆ ಮಾತಾಡಿದ್ದೆ ಸುಳ್ಳು ಅಂತಾಗುದು.
ನೀನು ಹೇಳಿದಂತದು ಅವಳು ಸರ್ವೇಶ್ವರಿ, ಹಾಗೆ ಹೀಗೆ ಸುಗ್ರೀವನನ್ನು ಬದುಕಿಸಿದ್ದಾಳೆ, ಸುಗ್ರೀವನನ್ನು ಬದುಕಿಸಿದ್ದಾಳೆ ಅಂತ ಅದರ ಮೇಲೆ ಧೂಮ್ರಾಕ್ಷ ಮತ್ತು ಚಂಡಮುಂಡನನ್ನು ಯಾಕೆ ಬದುಕಿಸಲಿಲ್ಲ?
ಹಾ, ಸರ್ವೇಶ್ವರಿ, ಹಾ, ಕೌಶಿಕೆ, ಹೌದು, ಕೊಂದಿದ್ದು. ಹಾ, ಅವಳಿಗೆ ಗೊತ್ತುಂಟು ಯಾರನ್ನು ಕೊಲ್ಲಬೇಕು, ಯಾರನ್ನು ಬದುಕಿಸಬೇಕು.
ಇಲ್ಲ, ಅವಳಿಂದ ಆಗುವುದಿಲ್ಲ, ಅದಕ್ಕೋಸ್ಕರ ಅವಳು ಬದುಕಿಸಿದರು.
ಅಲ್ಲ, ಅವಳಿಂದ ಆಗುದಿಲ್ಲ. ನೀನು ಇಷ್ಟು ಮಂದಿಯನ್ನು ಕೊಂದಿದ್ಯಲ್ಲ, ಅವಳ ನೀನು ಬದುಕಿಸು. ಹಾ,
ಆದರೆ ಇದು ಅವಳಿಗೂ ಆಗುವುದಿಲ್ಲ ಬದುಕಿಸ, ನನಗೂ ಆಗುವುದಿಲ್ಲ.
ಪ್ರಭು ಆಗುವುದಿಲ್ಲ ಅಂತಲ್ಲ, ಅವಳಿಗೆ ಗೊತ್ತುಂಟು ಅದು ಎರಡೂ ಆಗುತ್ತದೆ ಅನ್ನುವುದನ್ನು ಸುಗ್ರೀವ ಸಂದರ್ಭದಲ್ಲಿ ತೋರಿಸಿಕೊಟ್ಟಿದ್ದಾಳೆ. ಅವಳೇ ಕೊಂದಿದ್ದಾಳೆ, ಅವಳೇ ಬದುಕಿಸಿದ್ದಾಳೆ.
ಹಾಗಾದ್ರೆ ಇಲ್ಲಿ ಯಾಕೆ ಆಗಲಿಲ್ಲ?
ಅವಳು ಯಾರು ಸಾಯ್ಬೇಕು ಅಂತ ಅವಳು ತೀರ್ಮಾನ ಮಾಡ್ತಾಳೋ ಅವಳನ್ನು ಕೊಲ್ತಾಳೆ. ಸಾಯ್ಬೇಕಾದವರನ್ನು ಬದುಕಿಸುವುದಕ್ಕೆ ಇರುವವರಲ್ಲ ಕೌಶಿಕ, ಸಾಯ್ಬೇಕಾದವರು ಸಾಯ್ಬೇಕಾದವರು.
ರಕ್ತಬೀಜ ಲೋಕ ಹದಿನಾಲ್ಕು ಗಡಗಡ ನಡುಗಿಸಿದಂತಹ ಈ ಶುಂಭನ ಮುಂದೆ ಸವಾಲನ್ನು ಹಾಕಿದ್ದಾಳೆ.
ಹಾ ಹಾ ಹೌದು.
ಶುಂಭನಲ್ಲ ನಿಶುಂಭನಲ್ಲ, ಪ್ರತ್ಯಕ್ಷ ಶಂಭುವೇ ಬಂದರು, ಹೆದರುವ ಹೆಣ್ಣು ನಾನಲ್ಲ ಎಂಬುದಾಗಿ.
ಹಾ ಶಂಭುಗೆ ಹೆದರದ ಕೌಶಿಕ ಶುಂಭನಿಗೆ ಹೆದರ್ತಾಳೆ.
ಹೆಣ್ಣೊಬ್ಬಳು ಕಾಲ್ಕೆರೆದ ಜಗಳಕ್ಕೆ ಬರುತ್ತಾ ಇದ್ದಾಳೆಂದಾದ್ರೆ ಕೈ ಕಟ್ಟಿ ಕುಳಿತಾಳೆಂದಾದರೆ ಲೋಕಾಪವಾದಕ್ಕೆ ಒಳಗಾಗುತ್ತೇನೆ ರಕ್ತಬೀಜ.
ಹಾ ಅವಳು ಹೆಣ್ಣಂತ ಭ್ರಮಿಸಿದ್ದೇ ನಿನ್ನ ಮೌಢ್ಯತೆ, ಅವಳು ಹೆಣ್ಣಲ್ಲ.
ಯಾವುದೂ ಅಲ್ಲ, ಸರಿಯಾಗಿ ನನಗೆ ಗೊತ್ತಿದ್ದೆ ಅವರನ್ನು ಕಳುಹಿಸಿದ್ದು.
ಹಾ ಹಾ
ಧೂಮ್ರಾಕ್ಷರಿಗೂ ಚಂಡಮುಂಡರಿಗೂ ಯಾವ ಸಮಯದಲ್ಲಿ ಯಾವುದನ್ನು ಒದಗಿಸಬೇಕು ಎನ್ನುವುದನ್ನು ನನಗೆ ಸರಿಯಾಗಿ ಗೊತ್ತಿದೆ.
ಹಾ ಹಾ ಹಾ
ಶುಂಭನಿಗೆ ಅದನ್ನು ಪಡೆಯಬೇಕು ಎನ್ನುವುದು ಕೂಡ ಗೊತ್ತಿದೆ.
ಹ್ಮ್
ಆದರೆ ಸರಿಯಾಗಿ ಆಲೋಚನೆಯನ್ನು ಮಾಡಿ ರಕ್ತಬೀಜ, ನಮ್ಮ ವಿನಾಶವನ್ನು ಬಯಸಿದ್ದ ದೇವತೆಗಳು ಇಂದ್ರಜಾಲವು ಮಹೇಂದ್ರಜಾಲವು ಬಲ್ಲವಂತಹ ಯಾವಳೋ ಬಾಕಿ ಹೆಣ್ಣನ್ನು ಕಳುಹಿಸಿ ನಮ್ಮವರನ್ನೆಲ್ಲ ಕೊಲ್ಲಿಸಿದ್ದಾರೆ.
ಹಾ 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 ಹ್ಮ್ ಹಾ
ಅಂತಹ ಹೆಣ್ಣಿನ ಕಾಲಿಗೆ ಬಿದ್ದರೆಂದಾದರೆ ಅದು ನನ್ ನನ್ನ ಲೋಕಾಪವಾದಕ್ಕೆ ಇನ್ನೂ ನಾನು ಒಳಗಾಗುತ್ತೇನೆ ರಕ್ತಬೀಜ.
ಹಾ ಹಾ
ಯಾವತ್ತೂ ಕೂಡ ಸುಮ್ಮನೆ ಒಮ್ಮೆ ಮನಸ್ಸಿನಲ್ಲಿ ನಿರ್ಧರಿಸನ್ನು ಬದಲಿಸುವುದಕ್ಕೆ ಸಾಧ್ಯವೇ ಇಲ್ಲ.
ಹಾ
ಹಾ, ಗೊತ್ತಾಯ್ತು ನನಗೆ ನಿನ್ನ ಮನಸ್ಸಿನಲ್ಲಿ ವಿಚಾರ ಏನು ಎಂಬುದಾಗಿ.
ಹಾ ಏನು?
ಇದಕ್ಕೆ ಮೊದಲು ಹೋದವರೆಲ್ಲ ಸತ್ತಿದ್ದಾರೆ, ಇನ್ನು ಹೋದ್ರೆ ನಾನು ಕೂಡ ಸಾಯ್ತೇನೆ.
ಹೌದು.
ನಿನಗೆ ಬೇಕಾದದ್ದು ಬದುಕು ಅಲ್ವೋ? ಅಂಜುಮುರುಗ ಷಂಡ ರಣ.
ನಮ್ಮವರನ್ನು ಬದುಕಿಸುವುದಕ್ಕೆ ನೀತಿಯ ಮಾತನ್ನು ಹೇಳಿದ್ರೆ ಅನ್ಯಪುರಕಾಂತಯ.
ಗೊತ್ತಿಲ್ಲ.
ಯಾವ ಕಾಲಕ್ಕೂ ರಕ್ತಬೀಜ ರಣ ಹೇಳಿಯಲ್ಲ. ಇನಿತಿರ ನಿನ್ನಯ ಮನ, ಇನ್ನು ಅನುಮಾನ ಯಾಕೆ?
ಹ್ಮ್ ಹ್ಮ್ ನೀವು.
ಕಳುಹಿಸಿಕೊಡು.
ಬಂದವ
<laughs>